ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ ಸಂಜೆ ಏಳುವರೆ ಆಗಕ್ಕೆ ಬಂದತ್ತು ನೋಡ್ರಿ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಜೊತೆಗೆ ನಾನಿವತ್ತು ಗುಡಿಗೆ ಹೊಂಟೇನಿ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೀಪ ಹಚ್ಬೇಕಂತ ಅಂದ್ಕೊಂಡಿದ್ನಿ. ಸೋಮವಾರ ಶುಕ್ರವಾರ ಹಚ್ಬೇಕು ಅಂತ ಅನ್ಕೊಳಕತ್ತೇನಿ, ಬಟ್ ಆಗೇ ಇಲ್ಲ. ಇನ್ನು ಕಾರ್ತಿಕ್ ಮಾಸನೂ ಮುಗಿದ್ಬಿಡ್ತೈತಿ, ಬೇಗ ಹಚ್ಚೋನು ಅಂದ್ಕೊಂಡು ಇವತ್ತು ಫ್ರೀನೇ ಇದ್ನಿ. ಶನಿವಾರ ಆಗೈತಿ, ಆದರೂ ಪರವಾಗಿಲ್ಲ ಅಂದ್ಕೊಂಡು ಇವತ್ತು ಹೊಂಟೇನಿ. ನನ್ನ ಫ್ರೆಂಡ್ ಒಬ್ರು ಬರೋರಿದ್ದರು, ಅವರು ಏನೋ ಹೊರಗಡೆ ಹೊಂಟೇನೆ ಅಂದರು, ಹಾಗಾಗಿ ಅವ್ರು ಬರಲಿಲ್ಲ. ಹಾಗಾಗಿ ನಾನು ಚಿಂಟು ಹೊಂಟೇವಿ. ಚಿಂಟು ಕೂಡ ಇಲ್ಲೇ ಕುಂತಾನು ಟಿ ವಿ ನೋಡಿಕೊಂಡು ಇಲ್ಲದ ನೋಡ್ರಿ. ನಾಳೆ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಐತಿ, ಹಾಗಾಗಿ ಡ್ರಾಯಿಂಗ್ ಪ್ರಾಕ್ಟೀಸ್ ಮಾಡ್ದೆ. ಇನ್ನೂ ಒಂಚೂರು ಮಾಡೋದೈತಿ, ಬಂದ ಮೇಲೆ ಮಾಡು ಅಂತ ಹೇಳೇನಿ. ಈಗ ಶಾರ್ಪ್ ಏಳು ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ನಿ, ಬಟ್ ಆಗಲಿಲ್ಲ. ಏಳು ಹದಿನೈದು ನೋಡ್ರಿ, ನೀವು ಏಳುವರಿನ ಆಗ್ತೈತೆ ಮನೆ ಬಿಡುವಷ್ಟೊತ್ತಿಗೆ. ಸೊ ಹಾಗಾಗಿ ಈಗ ಆ ಕಡೆ ಹೋಗಬೇಕು. ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ, ನಮ್ಮ ಮನೆಯವ್ರು ಕೂಡ ಎಷ್ಟೊತ್ತಿಗೆ ಊಟಕ್ಕೆ ಬರಬೇಕಾಗಿತ್ತು, ಅವ್ರು ಕೂಡ ಬಂದಿಲ್ಲ. ನಾವು ಆ ಕಡೆ ಹೋಗಿ ಬರುವಷ್ಟೊತ್ತಿಗೆ ಬರ್ತಾರಂತ ಅಂದ್ಕೊಂಡೇನಿ. ದೂರ ಏನಿಲ್ಲ, ನಡ್ಕೊತ ಹೋದ್ರೂ ಒಂದು ಐದರಿಂದ ಏಳು ನಿಮಿಷದವರೆಗೂ ಅಷ್ಟೇ ಐತಿ ದಾರಿ. ಹಾಗಾಗಿ ಸ್ವಲ್ಪ ಚೇಂಜ್ ಅನ್ನಿಸ್ತತಿ. ಭಾಳ ದಿವಸ ಆಗಿತ್ತು ಗುಡಿಗೂ ಹೋಗಿಲ್ಲ. ನಮ್ಮ ಮನೆಯವ್ರ ಜೊತೆ ಹೋಗ್ಬೇಕಂದ್ರೆ ಅವ್ರದ್ದು ಡ್ಯೂಟಿ ಇತ್ತು. ಮತ್ತು ಸಂಡೇ ಒಂದೊಂದು ಸಾರಿ ಹೋಗಬೇಕು ಅಂತ ಅಂದ್ಕೊಂಡ್ರೆ ಎಲ್ಲಾದರೂ ಬೇರೆ ಬೇರೆ ಕಡೆ ಹೋಗೋದಿರ್ತೈತಿ, ಹಾಗಾಗಿ ಅದು ಆಗವಲ್ತಾಗಿತ್ತು. ಈಗ ಕಾರ್ತಿಕ್ ಮಾಸದ ದೀಪ ಹಚ್ಚಿ, ಹಂಗೆ ಶನಿವಾರ ಆಗಿರೋದ್ರಿಂದ ಎಳ್ಬತ್ತಿನೂ ಹಚ್ಚಿ ಬರಬೇಕು ಅಂತ ಅಂದ್ಕೊಂಡೇನಿ. ಅವಾಗವಾಗ ಹೋಗ್ತಿದ್ರೆ ಒಳ್ಳೆಯದು. ನಮ್ಮ ಏರಿಯಾದಾಗಂತೂ ಯಾವ ದೇವಸ್ಥಾನವೂ ಆಗಿಲ್ಲ ಇನ್ನೂ, ಆ ಕಡೆನೂ ಹೋಗಬೇಕು. ದೂರ ಇಲ್ಲ, ಆದರೂ ಏನಂದ್ರೆ ಅಲ್ಲಿ ಸ್ವಲ್ಪ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗೋದಾಗ್ತೈತಿ, ಹಾಗಾಗಿ ಸ್ವಲ್ಪ ನನಗೆ ದೂರ ಥರ ಅನ್ನಿಸ್ತೈತೆ ಅಷ್ಟೇ. ನಡ್ಕೊಂಡು ಪಟ ಪಟ ಅಂತ ಹೋದ್ರೆ ಬೇಗ ಹೋಗ್ಬೋದು. ಆ ಕಡೆ ಹೋಗಿ ಬಂದು ಇನ್ನೂ ಅಡುಗೆನೂ ಮಾಡಬೇಕು. ಜೊತೆಗೆ ನನ್ಗೆ ಹೆಚ್ಚಾಗಿ ಕಮೆಂಟ್ ಬರ್ತಿರ್ತಾವು, ಏನಂದ್ರೆ ನೀವು ಚಿಂಟು ಅಂತ ಕರಿತೀರಿ, ಅವನ ಹೆಸರು ಏನು ಅಂತೇಳಿ. ಹಿಂದಿನ ವ್ಲಾಗ್ನಾಗೂ ಅಷ್ಟೆ, ಚಿಂಟುನ ಹೆಸರು ಏನು, ರಿಯಲ್ ಹೆಸರು ಏನು, ನೀವು ಚಿಂಟು ಅಂತ ಯಾಕೆ ಕರಿತೀರಿ ಅಂತ ಕಮೆಂಟ್ ಮಾಡಿದರು. ಅವನದು ರಿಯಲ್ ಹೆಸರು ಹೇಮಂತ್ ಅಂತ ಹೇಳಿ. ನನ್ಗೆ ಏನು ಆಸೆ ಇತ್ತಂದ್ರೆ, ನಂದು ಸೌಮ್ಯ, ನಮ್ಮ ಮನೆಯವ್ರದ್ದು ಸದಾಶಿವ, ಮತ್ತು ದೊಡ್ಡವಂದು ಶ್ರೇಯಸ್ಸು, ಇವಂದು ಎಸ್ ಒಳಗೆ ಇಡ್ಬೇಕನ್ನೋದು ಭಾಳ ಆಸೆ ಇತ್ತು. ಆದ್ರೆ ನಮ್ಮ ಮನೆಯವ್ರು ಯಾಕೋ ಇವಂದು ಅಷ್ಟು ಎಸ್ ಒಳಗಂತ ತಲೆ ಕೆಡಿಸ್ಕೊಳ್ಳಿಲ್ಲ. ನ್ಯೂಮರಾಲಜಿ ಪ್ರಕಾರ ಒಂದು ಎಚ್ ಒಳಗೆ ಬಂದೈತಿ, ಹೇಮಂತ್ ಅಂತ ಇಡೋನು ಅಂಥೇಳಿ ಅದನ್ನೇ ಫೈನಲ್ ಮಾಡಿಬಿಟ್ರು. ನಾನು ಭಾಳ ಹೇಳಿದ್ನಿ, ಶರತ್ ಅಂತ ಇಡೋನು, ಎಸ್ ಒಳಗೆ ಚಂದ ಐತಿ, ಶರತ್ ಇಡೋನು ಅಂಥೇಳಿ. ಅವ್ರು ಹ್ಞೂ ಅನ್ಲೇ ಇಲ್ಲ. ಸೊ ಹಾಗಾಗಿ ಅವನ ಹೆಸರು ಹೇಮಂತ್. ಮತ್ತು ಸಣ್ಣವಿದ್ದಾಗಿಂದ ನಾವು ಚಿಂಟು ಚಿಂಟು ಅಂತ ಕರೆದು ಕರೆದು ಅವನ ಹೆಸರು ಅದು ಚಿಂಟುನ ಆಗಿಬಿಟ್ಟೈತಿ. ಶ್ರೇಯಸ್ಗಂತೂ ಯಾವ ನಿಕ್ ನೇಮು ಇಲ್ಲ, ಅವ್ನು ಶ್ರೇಯಸ್ ಅಂತಲೇ ಕರಿತೇವೆ. ಇವ್ನಿಗೆ ಹಂಗೆ ಒಂದು ಪ್ರೀತಿಯಿಂದ ಚಿಂಟು ಚಿಂಟು ಅಂತ ಕರೆದ್ವಿ, ಅದು ಚಿಂಟುನೇ ಆಗಿಬಿಡ್ತು ಅವ್ರು ಪರ್ಮನೆಂಟು. ಇನ್ನು ಫುಲ್ ಮುಂದೆ ದೊಡ್ಡವಾದರೂ ಮೋಸ್ಟ್ಲಿ ಅದೇ ಹೆಸರು ಉಳಿತೈತೋ ಏನೋ ಗೊತ್ತಿಲ್ಲ. ಮತ್ತು ಹೆತ್ತವ್ರಿಗೆ ಮಕ್ಕಳು ಎಷ್ಟು ದೊಡ್ಡವರಾದ್ರೂ ಅವ್ರಿಗೆ ಸಣ್ಣವ್ರು ಅನ್ನಿಸ್ತಾರು.
ಬರ್ರಿ ಈಗ ದೇವಸ್ಥಾನ ಕಡೆ ಹೋಗೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಹಂಗೆ ಇವತ್ತು ಕಾಯಿ ಒಡಿಸ್ಬೇಕು ಅಂತ ಒಂದು ಕಾಯಿ ತೊಗೊಂಡೇನಿ. ಮನ್ಯಾಗ ಸ್ವಲ್ಪ ಹೂ ಇದ್ದು ಗುಲಾಬಿ ಹೂ ತೊಗೊಂಡೇನಿ, ಊದಿನ ಕಡ್ಡಿ, ಕರ್ಪೂರ, ಬಾಳೆಹಣ್ಣು ಒಂದಿಲ್ಲ, ಅಲ್ಲೇ ಹೋಗ್ಬೇಕಾದ್ರೆ ತೊಗೊಳ್ಬೇಕು ಅಂತ ಅಂದ್ಕೊಂಡೇನಿ. ಮತ್ತು ಅರ್ಧ ಲೀಟ್ರದೊಂದು ಎಣ್ಣೆ ಪ್ಯಾಕೆಟ್ ತೊಗೊಂಡೇನಿ. ಈಗ ಹೋಗಿ ಹಚ್ಚಬೇಕು. ನಾನು ಫಸ್ಟ್ ಟೈಮ್, ನಂಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅಲ್ಲೆಲ್ಲರೂ ಹಚ್ಚಿರ್ತಾರಲ್ಲ, ಗೊತ್ತಾಗ್ತೈತೆ ಹೋದ್ಮೇಲೆ. ಮೊಸರಲ್ಲಿ ಹಾಕೊಂಡು ಹಾಕ್ಬೇಕಾ? ಬಿಸಿ ಬಾರ್ದು, ಹಿಂಗೆ ಹಾಕ್ಬೇಕು. ಮುಂದೆ ಬಾ, ಹಾಕು. ಹಿಂಗೆ ಒಂದೊಂದೇ ಹಾಕ್ಬೇಕು. ಹ್ಞೂ, ಈ ಕಡೆ ಬಾ, ಹಾಕು ಹಾಕು ಈ ಕಡೆ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ಎಂಟೂವರೆ, ಒಂದು ತಾಸು ಬೇಕಾಯಿತು. ಏಳುವರೆಗೆ ಮನೆ ಬಿಟ್ಟಿದ್ವಿ ನಾನು ಚಿಂಟು, ಎಂಟೂವರೆ ಆಯಿತು ಬರೋಕೆ. ಅದಾದಮೇಲೆ ಈಗ ಕಾರ್ತಿಕ್ ಮಾಸದ ದೀಪ ಹಚ್ಚಬೇಕು ಅಂತ ನಾ ಏನು ಹೋಗಿದ್ನಲ್ಲ, ಇವತ್ತಿರಲಿಲ್ಲ ಅದು. ಯಾಕಂದ್ರೆ ಅವ್ರೇನಂದ್ರೆ ಅಂದ್ರೆ ಸ್ವಾಮಿಗಳು ನಾನು ಕೇಳಿದ್ನಿ, ಅವ್ರೇನು ಹೇಳಿದ್ರಂದ್ರೆ ಕೆಲವೊಂದು ದೇವಸ್ಥಾನದೊಳಗೆ ಡೈಲಿನೂ ಆ ಥರ ದೀಪ ಹಚ್ಚೋ ಥರ ಇರ್ತೈತಿ, ಆದ್ರೆ ನಮ್ಮ ದೇವಸ್ಥಾನದೊಳಗೆ ನಾವು ಬರೀ ಸೋಮವಾರ ಅಷ್ಟೇ ಇಟ್ಕೊಂಡೇವೆ ಅಂತ ಹೇಳಿದರು. ಹಾಗಾಗಿ ಸೋಮವಾರ ಹೋಗಬೇಕು, ಯಾಕಂದ್ರೆ ಅದು ಲಾಸ್ಟ್ ಕಾರ್ತಿಕ್ ಸೋಮವಾರ ಅಂತ ಹೇಳಿದರು. ಮತ್ತು ನಾನು ಅಂದ್ಕೊಂಡೇನೆ ಅಂದಮೇಲೆ ಹಚ್ಚಬೇಕಂತ ಅಂದ್ಕೊಂಡೇನಿ. ಹಚ್ಚಬೇಕು ಅಂತ ಅಂದ್ಕೊಂಡು ಬಿಡಬಾರ್ದು, ಮತ್ತು ಬಿಟ್ರೂ ಮನ್ಸಿಗೆ ಒಂಥರ ಹಳಹಳ ಆಗ್ತೈತಿ.
ಹಚ್ಬೇಕು ಅಂದ್ಕೊಂಡಿದ್ನಿ, ಈ ಥರ ಆಯಿತು ಈ ಥರ ಆಯಿತು ಅನ್ನೋ ಥರ ಅನಿಸ್ತತಿ. ಸೋಮವಾರ ಅಂತೂ ಒಂಚೂರು ಫ್ರೀ ಮಾಡಿಕೊಂಡು ನಡ್ಕೊಂಡಂತೂ ಹೋಗಂಗಿಲ್ಲ, ನಮ್ಮ ಮನೆಯವರು ಬರ್ತಾರಲ್ಲ ಅವಾಗ ರೆಡಿಯಾಗಿರ್ತೇನೆ, ಅವ್ರ ಜೊತೆ ಹಿಂಗೆ ಹೋಗಿ ಹಿಂಗೆ ದೀಪ ಹಚ್ಚಿ ಬಂದುಬಿಡ್ತೇನೆ. ಮತ್ತು ಮನ್ಸಿಗೆ ಏನಂದ್ರೆ ಏನೋ ಒಂಚೂರು ಅದು ಹಂಗೆ ಹಿಂಗೆ ಆಯಿತು ಅಂದ್ರೆ ಇದಕ್ಕೆ ಹಿಂಗಾಯಿತು ಏನೋ ಅನ್ನೋ ಥರ ಅನಿಸ್ತತಿ. ನಾನು ನೋಡಿದ ಪ್ರಕಾರ ಕೆಲವೊಂದು ಗುಡಿ ಒಳಗೆ ಏನಂದ್ರೆ ಡೈಲಿ ಕಾರ್ತಿಕ್ ಮಾಸದ ದೀಪ ಹಚ್ಚೋ ಥರ ಇರ್ತೈತಿ, ಹಂಗೆ ಇಲ್ಲೂ ಕೂಡ ಇರ್ತೈತೆ ಅಂದ್ಕೊಂಡು ನಾನು ಹೋಗಿದ್ದು. ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ಬರೀ ಸೋಮವಾರ ಅಷ್ಟೇ ಐತಂತ. ಮತ್ತು ನಾನು ಯಾವ ವರ್ಷವೂ ಹಚ್ಚಿಲ್ಲಲ್ಲ, ಹಾಗಾಗಿ ನನಗೂ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಸೊ ಈ ವರ್ಷ ಹಚ್ಚಬೇಕು ಅಂದ್ಕೊಂಡು ಈ ಥರ ಆಯಿತು. ಅಂದ್ಕೊಂಡಿದ್ದ ಒಂದು ಆಗಿದ್ದ ಒಂದು ಅನ್ನೋ ಥರ ಆಯಿತು. ಸೋಮವಾರ ಅಂತೂ ಮಿಸ್ ಮಾಡಬಾರ್ದು ಅಂತ ಅಂದ್ಕೊಂಡೇನಿ. ಇನ್ನು ಅಡುಗೆ ಮಾಡಬೇಕು, ಬೇಗ ಬರ್ತೇನೆ ಅಂದ್ಕೊಂಡು ಅಡುಗೆದೇನು ಅಷ್ಟು ಪ್ರಿಪ್ರೇಷನ್ ಮಾಡಿರಲಿಲ್ಲ. ಸೊ ಇನ್ನು ಅಡುಗೆ ಮಾಡಬೇಕು. ಚಿಂಟು ಕೂಡ ನೋಡ್ರಿ ಇಲ್ಲಿ ಏನೋ ತಿನ್ನತ್ತಾನು ಅವನು. ಅಡುಗೆಗೆ ನಾನು ಇವತ್ತು ಮಧ್ಯಾಹ್ನ ಚಪಾತಿ ಆಗೈತಿ, ಇನ್ನು ಜೋಳದ ಮುದ್ದೆ ಮಾಡ್ಬೇಕಂತ ಅಂದ್ಕೊಂಡೇನಿ. ಪಟ್ ಅಂತಲೂ ಆಗ್ತೈತಿ ಮತ್ತು ಟೇಸ್ಟಿಯಾಗೂ ಇರ್ತೈತಿ, ಹೆಲ್ದಿಯಾಗೂ ಇರ್ತೈತಿ. ಸೊ ಹಾಗಾಗಿ ಕ್ವಿಕ್ಕಾಗಿರುವಂಥ ಕ್ವಿಕ್ಕಾಗಿ ಮಾಡುವಂಥ ಜೋಳದ ಮುದ್ದೆನ ಈಗ ನಾನು ಮಾಡ್ತೇನೆ.
ಹಂಗೆ ನಾನು ಜೋಳದ ಮುದ್ದೆ ಮಾಡಬೇಕು ಅನ್ನೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದಿದ್ದರು. ಸೊ ಪಟ ಪಟ ಅಂಥೇಳಿ ಬಿಸಿ ಬಿಸಿಯಾಗಿ ಜೋಳದ ಮುದ್ದೆನ ಮಾಡ್ಬೇಕು ಅಂದ್ಕೊಂಡಿದ್ನಲ್ಲ, ಹೆಂಗೂ ಉಳ್ಳಾಗಡ್ಡಿ ಕಟ್ ಮಾಡಿ ಬೇಗ ಬೇಗ ಮಾಡತ್ತಿದ್ನಿ. ಇದಕ್ಕೇನು ಜಾಸ್ತಿ ತರಕಾರಿ ಏನು ಬೇಕಾಗಂಗಿಲ್ಲ, ಸಿಂಪಲ್ಲಾಗಿ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಇನ್ನೇನು ಬೇಕಾಗಂಗಿಲ್ಲ. ಜೊತೆಗೆ ಹೆಲ್ದಿನೂ ಅಲ್ರಿ, ಸುಮ್ಮನೆ ಅನ್ನ ಸಾರು ತಿನ್ನೋದಕ್ಕಿಂತ ಯಾವಾಗಲಾದ್ರೂ ಈ ಥರ ಮಾಡಿರ್ತೇನೆ ನಾನು. ಈಗ ಎಣ್ಣೆಗೆ ಸಾಸಿವೆ, ಜೀರಿಗೆ, ಆಮೇಲೆ ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಸೇರಿಸಿ ಲೈಟಾಗಿ ಫ್ರೈ ಮಾಡ್ಕೊಳತ್ತೇನೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಸೇರಿಸ್ಕೊಳತ್ತಿದ್ನಿ. ಈಗ ಲೈಟಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡಾದಮೇಲೆ ಆರು ಕಪ್ಪಷ್ಟು ನೀರನ್ನು ಸೇರಿಸ್ಕೊಳತ್ತಿದ್ನಿ. ಅಂದರೆ ಆರು ಕಪ್ಪಿಗೆ ಎಷ್ಟು ಹಿಟ್ಟು ಹಿಡಿಸ್ತೈತಲ್ಲ ಅಷ್ಟು ಮಾಡಿದ್ರಾಯಿತು ಅಂದ್ಕೊಂಡು. ನೋಡಿರಿ, ಒಂದು ಕುದಿ ಚೆಂದಾಗೆ ಕುದಿಬೇಕು, ಅಲ್ಲಿವರೆಗೂ ಬಿಡಾತೇನೆ. ಈಗ ನೀರು ಕುದಿ ಬಂದಮೇಲೆ ಜೋಳದ ಹಿಟ್ಟನ್ನು ಸೇರಿಸ್ಕೊಂತ ಒಂದು ಕೈಯಿಂದ ತಿರುಗಿಸ್ತಾ ಇರಬೇಕು. ಇರ್ಲಿ ಇರಲಿಲ್ಲ ಅಂದ್ರೆ ಗಂಟಾಗಿ ಬಿಡ್ತೈತಲ್ರಿ. ಹಾಗಾಗಿ ರಾಗಿ ಮುದ್ದೆಗಿಂತ ಸ್ವಲ್ಪ ನೀರು ಇದಕ್ಕೆ ಜಾಸ್ತಿನೇ ಬೇಕಾಗ್ತೈತಿ. ಸೊ ನಾನು ಫುಲ್ ಗಟ್ಟಿ ಏನು ಮಾಡಿಲ್ಲ, ಸ್ವಲ್ಪ ಮೆತ್ತಗನ ಮಾಡೇನಿ ಜೋಳದ ಮುದ್ದೆನ. ರಾಗಿ ಮುದ್ದೆಗಿಂತ ಜೋಳದ ಮುದ್ದೆ ಸ್ವಲ್ಪ ಮೆತ್ತಗನ ಇರ್ತೈತಿ, ಆದ್ರೆ ನಾನು ಮಾಡಿದ್ದು ಸ್ವಲ್ಪ ಇನ್ನೂ ಮೆತ್ತಗನ ಆಯಿತು. ಇನ್ನೊಂದಿಟ್ಟು ಹಿಟ್ಟು ಹಾಕ್ಬೋದಾಗಿತ್ತು.
ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಜೋಳದ ಮುದ್ದೆ ರೆಡಿ ನೋಡ್ರಿ. ಹಂಗೆ ನಮ್ಮ ಚಿಂಟು ಹಾರ್ಡ್ ಸ್ಟಡಿ ಮಾಡತ್ತಾನ ನೋಡ್ರಿ. ನಾನು ತಿನ್ಸಾತೇನೆ, ಅವ್ನು ತಿನ್ನತ್ತಾನ. ಅಲ್ಲ ಚಿಂಟು, ಟೇಸ್ಟ್ ಹೆಂಗೈತಿ?
ಹ್ಞೂ ಚಲೋ ಐತೆ.
ಹ್ಞೂ ಹ್ಞೂ ನಿಜವಾಗ್ಲೂ ಟೇಸ್ಟ್ ಮಸ್ತ್ ಬಂದೈತಿ, ಆದ್ರೆ ಒಂಚೂರು ಗಟ್ಟಿ ಆಗಬೇಕಾಗಿತ್ತು ಅಷ್ಟೆ.
ಹಂಗೆ ಲಾಸ್ಟ್ ವ್ಲಾಗ್ ಒಳಗೆ ನನಗೆ ಒಬ್ಬರು ಕಮೆಂಟ್ ಮಾಡಿದರು, ಬಿಸಿ ನೀರೊಳಗೆ ಹುಣಸೆ ಹಣ್ಣು ಹಾಕಿ ಕುದಿಸಿ ಅದ ಬಿಸಿ ನೀರೊಳಗೆ ನಾವು ತಾಮ್ರ ಇಲ್ಲಾಂದ್ರೆ ಹಿತ್ತಾಳೆ ಸಾಮಾನು ಹಾಕಿ ಬಿಟ್ಬಿಟ್ರೆ ಒಂದು ಅರ್ಧ ಗಂಟೆ ಒಳಗೆ ಒಂಥರ ಬ್ರೈಟ್ನೆಸ್ ಬರ್ತಾವೆ ಅಂತ ಹೇಳಿದರು. ಪೀತಾಂಬರ ಹಚ್ಚೋದಕ್ಕಿಂತ ನೀವು ಈ ರೀತಿ ಮಾಡಿರಿ ಅಂದಿದ್ರು. ಬ್ರೈಟ್ನೆಸ್ ಬಂದಿತ್ತು, ಆದ್ರೆ ದೇವ್ರ ವಿಗ್ರಹ ಅಂತೂ ಬಿಸಿ ನೀರನ್ನ ಹಾಕೋಕ್ಕಾಗಂಗಿಲ್ಲಲ್ರಿ, ಈ ರೀತಿ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಆಮೇಲೆ ನಮ್ಮ ಮನೆಯವ್ರು ಕೂಡ ಕೂತಿದ್ರು ಆಲ್ರೆಡಿ ಊಟ ಮುಗಿಸಿ. ಸ್ವಲ್ಪ ಪಾತ್ರೆ ಇತ್ತಲ್ಲ ತೊಳೆದೇ ಬಿಡೋನು, ಇನ್ನು ಮತ್ತೆ ಇಟ್ಕೊಂಡು ಕುಂಡ್ರಕ್ಕಾಗಂಗಿಲ್ಲ ಅಂದ್ಕೊಂಡು ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಬೇಕೀಗ. ಬೆಳಗ್ಗೆ ಎದ್ಗುಟ್ಲೆ ಅಡುಗೆ ಮನೆ ಕ್ಲೀನ್ ಇದ್ರೆ ಒಂಥರ ಫ್ರೆಶ್ ಅನ್ನಿಸ್ತೈತೆ ಅಡುಗೆ ಮಾಡೋಕೆ. ಸೊ ಹಾಗಾಗಿ ಹೆಚ್ಚಾಗಿ ನಾನು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡೇನೆ ಮಲಗಿರ್ತೇನೆ. ಒಂದೊಂದು ಸರಿ ಯಾಕೋ ಬ್ಯಾಡಪ್ಪ ಅನ್ನಿಸ್ತಿರ್ತೈತಿ, ಲೇಟ್ ಆಗಿರ್ತೈತಿ ಅಂಥ ಟೈಮ್ನಾಗ ಬಿಟ್ಟಿರ್ತೇನೆ. ಬಟ್ ಆ ಥರ ಬಿಟ್ರಂತೂ ಮಾರನೇ ದಿವಸ ಒಂದು ಅರ್ಧ ದಿವಸ ಬರೀ ಕಿಚನ್ ಕ್ಲೀನ್ ಒಳಗನ ಹೋಯ್ತೇನೋ ಅಂತ ಅನ್ನಿಸ್ತಿರ್ತೈತಿ ಯಾವಾಗಲೂ. ಹಂಗೆ ಡೈಲಿ ಮಲ್ಗೋಕ್ಕಿಂತ ಮುಂಚೆ ನಾನು ಬಿಸಿ ನೀರು ಕುಡ್ದೆ ಮಲ್ಗೋದು. ಸೊ ಹಾಗಾಗಿ ಸ್ವಲ್ಪ ಬಿಸಿನೀರನ್ನು ಕಾಸಕ್ಕಿಟ್ಟಿದ್ನಿ. ಎಲ್ಲರೂ ಇದೇ ರೀತಿ ಅಭ್ಯಾಸ ಮಾಡ್ಕೊಂಡ್ರೆ ಚಲೋ. ನಾವು ಬೆಳಿಗ್ಗೆ ಹೆಂಗೆ ಖಾಲಿ ಹೊಟ್ಟೆಗೆ ಬಿಸಿನೀರು ಕುಡಿತೇವಲ್ಲ, ನೈಟ್ ಮಲ್ಕೋಬೇಕಾದ್ರೂ ಬಿಸಿನೀರು ಕುಡಿದ್ರೆ ನಮ್ಮ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ.
ಈಗ ಟೈಮು ಹತ್ತು ಗಂಟೆ ನೋಡ್ರಿ. ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ಹಿಂದಿನ ಸೈಡೆಲ್ಲ ತೊಳೆದಿಟ್ಟೇನಿ. ಇನ್ನೇನಿಲ್ಲ, ಮಲ್ಕೊಳ್ಳೋದಷ್ಟೆ. ಮಲ್ಕೊಳ್ಳೋಕ್ಕಿಂತ ಮುಂಚೆ ನಾನು ಬಿಸಿನೀರು ಕುಡ್ದ ಮಲ್ಕೋತೇನೆ. ನೀವು ಆದರೂ ಅಷ್ಟೆ ಮಲಗಬೇಕಾದ್ರೆ ಬಿಸಿ ಬಿಸಿ ನೀರು ಕುಡಿಬೇಕು. ನಾವು ಟೀ ಕಾಫಿ ಎಲ್ಲ ಕುಡಿತೇವಲ್ಲ ಬಿಸಿ ಬಿಸಿಯಾಗಿ, ಆ ರೀತಿ ಬಿಸಿ ನೀರನ್ನು ಆರಿಸ್ಕೊಂತ ಆರಿಸ್ಕೊಂಡು ಕುಡಿಬೇಕಂತ ಹೇಳ್ತಾರೆ. ಅದು ನಮ್ಮ ಹೆಲ್ತಿಗೆ ಭಾಳ ಚಲೋ, ಜೊತೆಗೆ ವೆಯ್ಟ್ ಲಾಸ್ಗೂ ಅಗದಿ ಯೂಸ್ಫುಲ್ ಅಂತ ಹೇಳ್ಬೋದು. ಸೊ ಇನ್ನು ಮಲ್ಕೊಳ್ಳೋ ಟೈಮು ಹತ್ತು ಗಂಟೆ ಆಗೈತೆ ಆಲ್ರೆಡಿ. ಇವತ್ತಿನ ವ್ಲಾಗ್ನ ನಾನು ಕೂಡ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you.